ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮನೆಯಲ್ಲಿ ಕಳವು ಪ್ರಕರಣ ಭೇದಿಸೋದೇ ಪೊಲೀಸರಿಗೆ ದೊಡ್ಡ ತಲೆನೋವಾಗಿದೆ. ಮೂರು ಲಕ್ಷ ರೂಪಾಯಿ ಕಳವು ಸಂಬಂಧ ವಿಜಯಲಕ್ಷ್ಮಿ ಮನೆಯ ಮೂವರು ಕೆಲಸಗಾರರನ್ನ ವಿಚಾರಣೆ ನಡೆಸಿದ್ದಾರೆ. ವಿಚಾರಣೆ ವೇಳೆ ನಮಗೆ ಕಳ್ಳತನದ ಬಗ್ಗೆ ಮಾಹಿತಿ ಇಲ್ಲ ಅಂತ ತಿಳಿಸಿದ್ರು. ನಾವು ರೂಮ್ನೊಳಗೆ ಹೋದ್ರೂ ಕಸ ಗುಡಿಸಿ ಮಾಪ್ ಹಾಕಿ ಬರ್ತೇವೆ. ವಾರ್ಡ್ರೋಬ್ ಮೇಲಿನ ವಸ್ತುಗಳನ್ನ ತೆಗೆದುಕೊಳ್ಳೋದಕ್ಕೆ ನಮಗೆ ಆಗಲ್ಲ. ಅವಶ್ಯಕತೆ ಇದ್ರೆ ಮನೆಯಲ್ಲಿ ಯಾರಿರ್ತಾರೆ ಅವರ ಸಹಾಯದಿಂದ ಚೇರ್ ಹಾಕಿಸ್ತೇವೆ. ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ ಅಂತ ವಿಚಾರಣೆ ವೇಳೆ ಮನೆ ಕೆಲಸದವರು ಅಳಲು ತೋಡ್ಕೊಂಡಿದ್ದಾರೆ. ಇತ್ತ ದೂರಿಗೆ ಸಂಬಂಧಪಟ್ಟಂತೆ ವಿಜಯಲಕ್ಷ್ಮಿ ತನಿಖೆಗೆ ಸಹಕಾರ ಕೊಡ್ತಾ ಇಲ್ಲ. ಹೀಗಾಗಿ ಯಾವುದೇ ಕ್ಲೂ ಇಲ್ಲದೆ ಸಿಕೆ ಅಚ್ಚುಕಟ್ಟು ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ. ಇನ್ನು ಕಳ್ಳತನದ ಆರೋಪ ಹೊತ್ತವರನ್ನ ವಿಚಾರಣೆ ಮಾಡಿದ್ದಾಗಿದೆ. ಇನ್ನು ದೂರಿನಲ್ಲಿ ಕಳುವಾದ ಅವಧಿಯಲ್ಲಿ ಕೆಲಸಗಾರರು ಹಾಗೂ ವಿಜಯಲಕ್ಷ್ಮಿಯ ಪುತ್ರ ಆತನ ಸ್ನೇಹಿತರಿದ್ರು. ಅವರನ್ನ ವಿಚಾರಣೆ ಮಾಡಿದ್ರೆ ಏನಾದ್ರೂ ಸುಳಿವು ಸಿಗುತ್ತಾ ಅಂತ ಯೋಚಿಸ್ತಾ ಇದ್ದಾರೆ. ಹಿರಿಯ ಐಎಎಸ್ ಅಧಿಕಾರಿ ಮೇಜರ್ ಮಣಿವಣ್ಣನ್ಗೆ ಫೇಕ್ ಅಕೌಂಟ್ಗಳ ಕಾಟ ಜಾಸ್ತಿಯಾಗಿದೆ. ಮಣಿವಣ್ಣನ್ ಹೆಸರಲ್ಲಿ ಸೈಬರ್ ವಂಚಕರು ನಕಲಿ ಫೇಸ್ಬುಕ್ ಖಾತೆ ತೆರೆದು ಕಳೆದ ಒಂಬತ್ತು ತಿಂಗಳಿನಲ್ಲಿ ಎರಡು ಬಾರಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ Major P Manivannan Bengaluru central cyber crime ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ. ಕಳೆದ ಬಾರಿ ಪೊಲೀಸರಿಗೆ ದೂರು ನೀಡಿದ್ದ ವೇಳೆ ಯಾವುದೇ ಕ್ರಮ ಆಗಿರಲಿಲ್ಲ. ಕೇಸ್ ಆಗ್ತಾ ಇದ್ದಂತೆ ವಂಚಕರು ಅಕೌಂಟ್ ಡಿಆಕ್ಟಿವೇಟ್ ಮಾಡಿದ್ರು. ಈಗ ಮತ್ತೆ ನಾಲ್ಕೈದು ಫೇಸ್ಬುಕ್ ನಕಲಿ ಖಾತೆಗಳು ಆಕ್ಟಿವ್ ಆಗಿವೆ. ಮಣಿವಣ್ಣನ್ ಫೋಟೋ ಬಳಸಿಕೊಂಡು ನಕಲಿ ಖಾತೆ ತೆರೆದಿದ್ದಾರೆ. ಆರೋಪಿಗಳ ಪತ್ತೆ ಮಾಡಿ ಅಕೌಂಟ್ ಡಿಆಕ್ಟಿವೇಟ್ ಮಾಡುವಂತೆ ದೂರು ಸಲ್ಲಿಸಿದ್ದಾರೆ. ನಕಲಿ ಖಾತೆ ತೆರೆದು ಫರ್ನಿಚರ್ ಮಾರಾಟದ ಹೆಸರಲ್ಲಿ ಮೆಸೇಜ್ ಮಾಡಲಾಗ್ತಾ ಇದೆ. ನಮ್ಮ ಸ್ನೇಹಿತರು ಸಿಆರ್ಪಿಎಫ್ನಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರು ವರ್ಗಾವಣೆ ಆಗ್ತಿದ್ದಾರೆ, ಫರ್ನಿಚರ್ ಮಾರಾಟ ಮಾಡ್ತಿದ್ದಾರೆ, ನಾನು ನೋಡಿದ್ದೇನೆ, ಬೇಕಾದ್ರೆ ನೀವು ಖರೀದಿಸಬಹುದು ಅಂತ ಮೆಸೇಜ್ ಮಾಡಿದ್ದಾರೆ. ನಂಬರ್ ಕಳಿಸಿ ನನ್ನ ಸ್ನೇಹಿತನ ಕರೆ ಮಾಡ್ತಾರೆ ಅಂತ ಮೋಸ ಮಾಡ್ತಿದ್ದಾರೆ ಅಂತ ದೂರು ಉಲ್ಲೇಖಿಸಿದ್ದಾರೆ. ಮುಜರಾಯಿ ಇಲಾಖೆಯಲ್ಲಿ ದರ ಪರಿಷ್ಕರಣೆಯಾಗಿದೆ. ಸೇವಾ ದರಗಳ ಪರಿಷ್ಕರಣೆ ಕುರಿತು ಧಾರ್ಮಿಕ ದತ್ತಿ ಇಲಾಖೆ ಪ್ರಕಟಣೆ ಹೊರಡಿಸಿದೆ. ಒಟ್ಟು ಹದಿನಾಲ್ಕು ದೇವಾಲಯಗಳ ಸೇವಾ ಶುಲ್ಕ ಏರಿಕೆ ಮಾಡಲಾಗಿದೆ ಅಂತ ಮುಜರಾಯಿ ಇಲಾಖೆ ಸಚಿವ ರಾಮಲಿಂಗಾರೆಡ್ಡಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಮೂವತ್ತೈದು ಸಾವಿರ ದೇವಾಲಯಗಳಿದ್ದು ಅದರಲ್ಲಿ ಹದಿನಾಲ್ಕು ದೇವಾಲಯಗಳ ಸೇವಾ ಶುಲ್ಕ ಏರಿಕೆ ಮಾಡಲಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ, ಸೌತಡ್ಕ ಮಹಾಗಣಪತಿ ಸೇರಿದಂತೆ ಹದಿನಾಲ್ಕು ದೇವಾಲಯಗಳಿಂದ ಪ್ರಪೋಸಲ್ ಕೊಟ್ಟಿದ್ರು. ಎರಡು ಸಾವಿರದ ಹತ್ತರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಪರಿಷ್ಕರಣೆ ಮಾಡಿದ್ರು. ಈಗ ಹದಿನೈದು ವರ್ಷ ಆದ್ಮೇಲೆ ದರ ಪರಿಷ್ಕರಣೆಯಾಗಿದೆ. ಇದು ಅಲ್ಲಿನ ಆಡಳಿತ ಮಂಡಳಿ ತೆಗೆದುಕೊಂಡಿರೋ ನಿರ್ಧಾರ ಆಗಿದೆ ಅಂತ ಹೇಳಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.